ಹಾಂ, okay okay sir.
ಹ್ಞೂ ಹ್ಞೂ
Sir thanks sir, ನಿಮ್ಮಿಂದ ನಮ್ಗೊಂದು ಹೆಲ್ಪ್ ಆಯಿತು ಸರ್.
ಇರ್ಲಿಮ್ಮ, ನಿಮ್ಮ ಹೆಸರೇನು?
ಅದೇ ಮನೆ ಹೇಳಿದ್ನಲ್ಲ ಸರ್, ಗಾಯತ್ರಿ ಅಂತ ಸರ್, ಮನೆಗೆ ಕಾಲ್ ಮಾಡ್ತಾರೆ ಸರ್.
ಗಾಯತ್ರಿ. ಯಾವ ಊರು ನಿಮ್ಮದು?
ಹುಬ್ಬಳ್ಳಿ ಸರ್.
ಹುಬ್ಳಿ. ಗಾಯತ್ರಿ, ಸರಿಮ್ಮ, ಆಯ್ತು
ಸರ್, ಯಾಕಂದ್ರೆ ಪ್ರಾಬ್ಲಮ್ ಆಗಿದೆ ಸರ್ ಇದರಿಂದ ಸರ್. ನಮ್ಗೆ ಟೈಮ್ ಕೊಟ್ರಂದರೆ ನಾವೆಲ್ಲ.
ಆಯಿತು. ಏನಾದ್ರು ತೊಂದರೆ ಕೊಟ್ಟರೆ ನಂಗೊಂದು ಫೋನ್ ಮಾಡಿಮ್ಮ. ರೈಟ್ ನ್ಯೂಸಿಂದ ಮಾತಾಡ್ತಾ ಇರೋದು, news ಚಾನಲ್ ಅವರು.
ಹೇಳಿ ಸರ್, ಹೇಳಿ.
ಸರ್, ಏನು ಸರ್ ಮನೆ ಹತ್ರ ಹೋಗ್ಬಿಟ್ಟು ಏನೋ ಕಲೆಕ್ಟ್ ಮಾಡ್ತಿದ್ರಂತ ದುಡ್ಡು,
ಇಲ್ಲ ಸರ್, ಇಲ್ಲ, ಆ ಥರ ಏನಿಲ್ಲ. ಸೊ ಬೆಳಗ್ಗೆ ಮೀಟಿಂಗ್ ಅವರು ಇಲ್ಲ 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 ಸರ್, ಜಸ್ಟ್ ಅವರು ವಿಸಿಟ್ ಮಾಡಿದ್ದು ಸರ್, ಅಷ್ಟೇ ಅದು.
ಮತ್ತೆ ಏನಕ್ಕೆ ಬಂದಿದ್ದೀರಾ ಮನೆ ಹತ್ರ ಇಷ್ಟೊತ್ತಿನಲ್ಲಿ?
ಅಂದರೆ ಅವರು ಬೆಳಗ್ಗೆ ಮೀಟಿಂಗ್ ಬಂದಿದ್ದು
ಅಲ್ಲಪ್ಪ, ಜಸ್ಟ್ ವಿಸಿಟ್ ಮಾಡೋಕ್ಕೆ ಹೆಣ್ಮಕ್ಳ ಮನೆಗೆ ಯಾಕೆ ಬರ್ತೀರಾ ನೀವು 6:30ಗೆ?
ಸರ್ 6:30ಗೆ ಅಲ್ಲ ಸರ್, ಅವರೇ ಹೇಳಿದ್ರು ರಿಕ್ವೆಸ್ಟ್ ಮಾಡ್ಕೊಂಡು.
ಮತ್ತೆ
ಇಲ್ಲ ಸರ್, ಬೆಳಗ್ಗೆ ಅವರೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದರು ಸರ್.
ಹಾಂ
ಹಾಂ, ಇಲ್ಲ ಸರ್, ಇಷ್ಟು ಗಂಟೆಗೆ ಕಟ್ತಾ ಇದ್ದೀವಿ, ಕಟ್ತೀವಿ ಸರ್, ಸ್ವಲ್ಪ ಸಮಸ್ಯೆ ಇದೆ ಅಂತ ಅಂದಿದ್ರು ಸರ್.
ಹಾಂ,
ಹೀಗಾಗಿ ಬಂದಿದ್ದು ಸರ್, ಅಷ್ಟೇ ವಿಸಿಟ್ ಮಾಡ್ತಾ ಇದ್ವಿ, ಕೇಳಿದ್ವಿ ಸರ್.
ನೀವು ಪ್ರತಿ ವಾರ ಕಟ್ತಾ ಇದ್ದಾರಲ್ವ ಅವ್ರ ದುಡ್ಡು?
ಮತ್ತೇನಿಲ್ಲ ಸರ್. ಹಾಂ ಸರ್,
ಪ್ರತಿ ವಾರ ಕಟ್ತಿದ್ದಾರಲ್ವಾ?
ಕಟ್ತಾ ಇದ್ದಾರೆ ಸರ್. ಈ ವಾರ ಸಮಸ್ಯೆ ಆಗಿದೆ ಅಂತ ಅವ್ರು ಬೆಳಗ್ಗೆನೇ ಹೇಳ್ಕೊಂಡಿದ್ದಾರೆ ಸರ್. ಇಲ್ಲ ಸರ್, ಇಷ್ಟು ಗಂಟೆಗೆ ನಾವು ಕಟ್ತೇವೆ ಸರ್ ಅಂತ ಹೇಳಿದ್ರು.
ಹಾಂ,
ಜಸ್ಟ್ ಅಷ್ಟೇ ವಿಚಾರ ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದು ಸರ್, ಅಷ್ಟೇ, ಮತ್ತೇನಿಲ್ಲ.
ಮತ್ತೆ ಯಾಕೆ ಅಲ್ಲಿ ಫೋರ್ಸ್ ಮಾಡ್ತಾಯಿದ್ರೆ ಅವರೇ? ಮತ್ತೆ ಯಾಕೆ ನಂಗೆ ಕಾಲ್ ಮಾಡ್ತಿದ್ದಾರೆ ಅವರು? ಅವರಿಂದ ರೆಕಾರ್ಡ್ ಮಾಡಿ ಕಳಿಸ್ತಾ ಇದ್ದಾರೆ ನನಗೆ.
ಫೋರ್ಸ್ ನಾವು ಮಾಡ್ತಾ ಇಲ್ಲ ಸರ್, ಫೋರ್ಸ್ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಆ ಥರ ಏನು ಫೋರ್ಸಿಬಲ್ ಇಲ್ಲ ಸರ್.
ಧರ್ಮಸ್ಥಳ ಸಂಘದವ್ರು ತಾನೇ ನೀವು?
ಹಾಂ ಸರ್.
ಹಾಂ, ಧರ್ಮಸ್ಥಳ ಸಂಘದವರು. ನೀನು 6 ಗಂಟೆ 6:30ಗೆ ಹೆಣ್ಮಕ್ಳ ಹತ್ರ ಏನಕ್ಕಪ್ಪ ಹೋಗ್ತೀಯಾ?
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ
ಎಷ್ಟು ಕಂತಿದೆ ಅವ್ರದ್ದು ಇನ್ನು?
ಜಸ್ಟ್ ಅಷ್ಟೇ ಅವರು. ಏನು ಸರ್?
ಇನ್ನು ಎಷ್ಟು ಕಂತಿದೆ ಅವ್ರದ್ದು?
ಇಲ್ಲ ಸರ್, ಲಾಸ್ಟ್ ವೀಕ್ ಅವರು ಒಂದು ಲೋನ್ ತೊಗೊಂಡಿದ್ರು ಸರ್. ಅವರು
ಹ್ಞೂ,
10,000 ಪರ್ಸೆಂಟ್ ತೊಗೊಂಡಿದ್ರು ಅವ್ರು ಲಾಸ್ಟ್ ವೀಕು.
ಓಕೆ. ಈಗ ಎಷ್ಟು
ಸೊ ಲಾಸ್ಟ್ ವೀಕ್ ಎಲ್ಲ ಚೆನ್ನಾಗಿ ಕಟ್ತೇನೆ ಅಂತೇಳಿ ತೊಗೊಂಡಿದ್ರಲ್ಲ, ಅದಕ್ಕೆ ಯಾಕಮ್ಮ ಈ ಸಲ ಸಮಸ್ಯೆ ಮಾಡ್ಕೊಂಡ್ರಿ ಈ ವಾರ ಅಂತೇಳಿ ಕೇಳ್ತಾ ಇದ್ದೀವಿ ಸರ್ ನಾವು ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ಹಾಂ, ಎಷ್ಟು ಲಕ್ಷ ಲೋನ್ ತೊಗೊಂಡಿದ್ದವರು?
ಹಾಂ ಸರ್,
ಎಷ್ಟು ಲಕ್ಷ ಲೋನ್ ತೊಗೊಂಡಿರೋದವರು?
2 ವರ್ಷಕ್ಕೆ ಸರ್.
2 ವರ್ಷ ಲೋನ್ ತೊಗೊಂಡಿದ್ದು. ಪ್ರತಿ ವಾರ ಕಟ್ತಾ ಬಂದಿದ್ದಾರೆ ತಾನೆ?
ಕಟ್ತಾ ಇದ್ದಾರೆ, ಕಟ್ತಾ ಇದ್ದಾರೆ ಸರ್. ಈ ವಾರ ಸಮಸ್ಯೆ ಆಗೈತಿ ಅಂತ ಹೇಳಿದ್ರು ಸರ್ ಅದು.
ಒಂದು ಹಾಂ
ಅಲ್ಲ, ಅವ್ರು ಪೇ ಮಾಡ್ತಂದಿದ್ದಕ್ಕೆ ನಾವು ಬಂದಿದ್ದು ಸರ್, ಮತ್ತೇನಿಲ್ಲ ಅಷ್ಟೇ.
ಹಾಂ, ಆಯಿತು ಸರ್. ಈಗ ನೀವು ಅವ್ರಿಗೆ ಲೋನ್ ಕಟ್ತಾ ಇದ್ದೀರಲ್ವಾ, ನೀವು ಕ್ಯಾಶೇ ಇಸ್ಕೋಬೇಕಿಲ್ಲ, ಅಕೌಂಟ್ಗೆ ಹಾಕೋದಾ ನೀವು? ಅಲ್ಲ, ಅಕೌಂಟ್ ಅವ್ರು ಯಾಕೆ ಹಾಕಲ್ಲ ಅವರು ಅಕೌಂಟ್ಗೆ?
ಅವ್ರ ಅಕೌಂಟ್ ಏನು ಸರ್?
ಹಾಕ್ಸ್ಕೋಬಾರ್ದು. ನೀವು ಮನೆ ಹತ್ರ ಬಂದು ಈ ಥರ ಕೇಳಿದ್ರೆ ಅಕ್ಕಪಕ್ಕದವರೆಲ್ಲ ನೋಡ್ತಾರೆ, ಅವ್ರ ಮರ್ಯಾದೆ ಹೋಗುತ್ತೆ.
ಅದೇ ಸರ್, ಎರಡು ಇಲ್ಲ ಸರ್, ಇಲ್ಲ ಸರ್, ಎಲ್ಲ
ನೀವು ಅಕೌಂಟ್ಗೆ ಯಾಕೆ ಹಾಕ್ಸ್ಕೊಳ್ಳಲ್ಲ?
ಸರ್ ಎರಡೂ ಹೇಳಿದ್ದೇವಲ್ಲ ನಾವು, ಕ್ಯಾಶ್ ಆದರೂ ಕೊಡ್ಬೋದು ಅಥವಾ ನಮ್ದು ಸ್ಕ್ಯಾನರ್ ಇರ್ತದಲ್ಲ ಅದಕ್ಕಾದ್ರೂ ಸ್ಕ್ಯಾನ್ ಮಾಡಿರಿ ಅಂತ ಹೇಳಿದ್ವಿ ನಾವು ಸರ್.
ಹ್ಞೂ ಸರಿ, ಆಯಿತು.
ಅದು ಎರಡೂ ಮಾಡಿದ್ದಲ್ಲ ಅವರು ಫೋನ್ ಪಿಕ್ ಮಾಡ್ಲಾರ್ದು.
ಸ್ಕ್ಯಾನ್ ಅಂದರೆ ನೀವೇ ತರಬೇಕು ತಾನೆ ಸ್ಕ್ಯಾನ್ ಮನೆ ಹತ್ರ?
ಹೌದು ಸರ್, ಅದು ಫೋನ್ ಪಿಕ್ ಮಾಡಲಾರ್ದಕ್ಕೆ sir.
ಮತ್ತು ಮನೆ ಹತ್ರ ಯಾಕೆ ಬರ್ತಿದ್ರೆ ಹೆಣ್ಮಕ್ಳು ಇರೋ ಕಡೆ ನೀವು?
Okay okay, sorry sir, sorry.
ಹ್ಞೂ, ಮಧ್ಯದಲ್ಲಿ ಮಾಧ್ಯಮದಲ್ಲೆಲ್ಲ ಇದೆಲ್ಲ ಓಡಾಡ್ತಾ ಇದ್ರೆ ನೀವು ಮತ್ತೆ ಮನೆ ಹತ್ರ ಹೋಗ್ಬಿಟ್ಟು ಸ್ಕ್ಯಾನ್ ಮಾಡ್ಕೋತೀವಿ ಅಂತಂದ್ರೆ ನಿಮ್ಮ ನಂಬರ್ ಕೊಡಿ, ಇಲ್ಲ ನಿಮ್ಮ ಅಕೌಂಟ್ ಅವ್ರು ನೀವು ಓಪನ್ ಮಾಡೋ ಅಕೌಂಟ್ ನಂಬರ್ ಕೊಡ್ರಿ ಅವ್ರಿಗೆ, ಅಕೌಂಟ್ಗೆ ಹಾಕ್ತಾರೆ. ಅವ್ರು ನನ್ಗೆ ಕಾಲ್ ಮಾಡಿದ್ರು, ಇನ್ಶೂರೆನ್ಸ್ ಬಾಂಡು ನಾನು ಕೊಡ್ತಾ ಇಲ್ಲ ಅಂತ ಕಾಲ್ ಮಾಡಿದರು.
ಏನಾತ್ರಿ?
ಹಲೋ, ಕೊಡಿ ಅವ್ರಿಗೆ.
ಚಪಾತಿ.
ಹಲೋ ಹಾಂ ಸರ್.
ಯಾಕಮ್ಮ ಫೋನು ವಾಪಸ್ ಕೊಟ್ಬಿಟ್ರು ಅವರು? ಕೊಡಿ ಅವ್ರಿಗೆ ಫೋನು.
ಯಾಕೆ ಸರ್ ಸಡನ್ ಹೋಗ್ಬಿಟ್ರು ಸರ್ ಅವರು.
ಸಡನ್ನಾಗಿ ಹೋಗ್ಬಿಟ್ರಾ?
ಹಾಂ ಸರ್.
ಹಾಂ, ಯಾಕಂತೆ, ಯಾಕೆ ಕದ್ದು ಓಡೋಗ್ಬಿಟ್ರು ಅವರು?
ಏನೋ ಗೊತ್ತಿಲ್ಲ ಸರ್, ಅದು ಏನಾಗೈತೆ ಅಂದ್ರಿ, ನಾವು ಲೋನ್ ಸರ ಏನಾಗೈತೆ ಎಲ್ಲ ಕಡೆ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಸರ್.
ಹ್ಞೂ
ಹಾಂ, ಕೊಡಿಸಿ ಸರ.
ಹ್ಞೂ
ಸಡನ್ಲಿ ನಮಗೆ ದುಡ್ಡು ಅಡ್ಜಸ್ಟ್ ಆಗಲಿಲ್ಲ ರೀ. ಒಂದು ಸ್ವಲ್ಪ ಲೋನ್ ನೋಡಿದ್ರೆ ಸರ್, ನಾವು ಒಂದಿನನೂ ಯಾರಿಗೆ ಇಲ್ಲ ಆದರೂ ಹಾಕಿದ್ದೀನಿ ಸರ್. ಇವತ್ತು ನನ್ನ ಸಮಸ್ಯೆ ಆಗಿದ್ದಕ್ಕೆ ಮನೆ ಮಟ್ಟ ಬಂದಿದ್ದಾರೆ ಸರ್. ಯಾರೋ ಕಟ್ಟಿಲ್ಲ ಅಂದರೆ
ಹ್ಞೂ ನೀವೇ ಹೇಳಿದ್ರಂತೆ ಸಂಜೆ ಮನೆ ಹತ್ರ ಬನ್ನಿ ಅಂತ,
ಹಾಂ ಸರ್,
ಸಾಯಂಕಾಲ ಮನೆ ಹತ್ರ ಬನ್ನಿ ಅಂತ ನೀವೇ ಹೇಳಿದ್ರಂತೆ.
ನಾ ಬಂದು ಹೇಳೇ ಇಲ್ಲ ಸರ್. ನಾವು ಇವರೇ ನಾವು ಹೊರಗಡೆ ದುಡ್ಡಿಗೆ ಅಡ್ಜಸ್ಟ್ ಮಾಡ್ಬೇಕಂತೇಳಿ ನಾನು ಹೋಗ್ಬಿಟ್ರು ಸರ್ ಅವ್ರು.
ಕರೀರಿ ಅವನ್ನ, ಎಲ್ಲೋದ್ರು ಅವರು?
ಅವ್ರು ಏನಂದ್ರು?
ಆಯ್ತಮ್ಮ, ಎಷ್ಟು
ಹಾಂ ಸರ್.
ಸಾವಿರ ದುಡ್ಡು ತೊಗೊಂಡಿರೋದು ನೀವು?
ಸರ್, ಅವಾಗ ರೀ ನಮಗೆ 1 ಲಕ್ಷದ ಮಟ್ಟ ಕೊಟ್ಟಿದ್ರು ಸರ್.
ಹ್ಞೂ
ಈಗ ಅಂದರೆ ನಂದು ಅಗ್ರಿಕಲ್ಚರ್ ಪ್ರಾಡಕ್ಟದ್ದು ಸರ ಬಿಸ್ನೆಸ್ಗೆ ಅಂತ ತೊಗೊಂಡಿದ್ದಿರಿ ಸರ್.
ಹ್ಞೂ ಹ್ಞೂ
ಹಾಂ ಹಾಂ, ಅವರು ನಮ್ಮ ಅಮ್ಮಾರ್ದು ರೀ ಮತ್ತು ನಮ್ಮ ತಾಯಿಯವ್ರದ್ದು ಇಬ್ರದ್ದು ತೊಗೊಂಡಿದ್ವಿ ಸರ್. ಈ ಸಲ ನಾ ಕಟ್ಕೊಂಡೇ ಬಂದಿದ್ದೀನಿ ಸರ್, ಒಂದು ವಾರನೂ ಮಿಸ್ ಮಾಡಿಲ್ಲ ಸರ್.
ಹ್ಞೂ ಹ್ಞೂ
3,610 ರೂಪಾಯಿ ಕಟ್ಕೊಂಡ್ಬರ್ತಿದ್ದೆ ರೀ.
ಹ್ಞೂ
ಅದೇನಾಯ್ತಂದರೆ ಸರ, ಎಲ್ಲ ಕಡೆಯೂ ನನಗೆ ಪ್ರೆಷರ್ ಆಗ್ಬಿಡ್ತು ರೀ. ಯಾರೋ ಕಟ್ಟಲಿಲ್ಲ ಅಂದ್ರೆ ಗ್ರೂಪ್ ಅಂದರೆ ಸರ್, ಒಬ್ರು ಕಟ್ಟಲಿಲ್ಲ ಅಂದರೆ ಹಾಗೆ ಕಟ್ಟೋದಲ್ಲ, ಎಲ್ಲರದ್ದು ಕಟ್ಟಿ ಕಟ್ಟಿ ಸರ್ ನನ್ನ ದುಡ್ಡು ಇಲ್ದಂಗೆ ಆಗುತ್ತೆ ಸರ್.
ಹ್ಞೂ
2-3 ಲಕ್ಷ, 2 ಲಕ್ಷವರೆಗೂ ದುಡ್ಡು ಕಟ್ಬಿಟ್ಟೆ ಸರ್ ಒಬ್ರು ಪರಿಚಯದವ್ರು ಅಂತ. ಈಗ ನನಗೆ ಸಮಸ್ಯೆ ಆಗ್ಬಿಡ್ತು ಸರ್.
ಹ್ಞೂ
ನಾನೇನು ಕಟ್ಟಲ್ಲ ಅಂತ ಹೇಳಿಲ್ಲ ಸರ್. ನನಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿರಿ, ನಾನು ಎಲ್ಲನೂ ಕ್ಲಿಯರ್ ಮಾಡ್ಕೋತೀನಿ, ನಾನು ಯಾರ್ಯಾರು ಕೊಡೋರು ಇದ್ದಾರೆ ಅವ್ರ ಕಡೆ ಇಸ್ಕೊಂಡು ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಂ, ಮತ್ತು ಡಿಸೆಂಟಾಗಿ 10,000 ರೂಪಾಯಿ ಸರ್, 2 ವಾರ ಆಯ್ತು ರೀ ಸರ್ ತೊಗೊಂಡಿದ್ವಿ.
ಹ್ಞೂ
ಹಾಂ, ಆವಾಗ ನಾ ಯಾಕಂದರೆ ನಾನು ತೊಗೊಂಡಿದ್ದು ಸರ, ಒಂದು ಸ್ವಲ್ಪ ಅವ್ರು ಕೊಡೋರ್ಗಾರ ಕೊಟ್ರಂದ್ರೆ, ಯಾಕಂದ್ರೆ ನಮ್ಮ ಮನೆ ಹತ್ರ ಯಾರೂ ಬರಬಾರ್ದು ಸರ್ ಸಾಲದವರು. ನಾ ಇಲ್ಲಿವರೆಗೂ ಯಾರನ್ನೂ ಮನೆ ಹತ್ರ ಬರೆಸ್ಕೊಂಡಿಲ್ಲ ರೀ.
ಮತ್ತೆ ಇವ್ರನ್ನ ಬರ್ಸ್ಕೊಂಡಿದ್ದೀರಾ?
ಈಗ
ಟಾರ್ಚರ್ ಅಂತ ಬೇರೆ ನನಗೆ ಫೋನ್ ಮಾಡ್ತೀರಾ ಮತ್ತೆ?
ಅದೇ ಸರ್, ಅದನ್ನೇ ಹೇಳ್ತಾ ಇದ್ದೀನಲ್ಲ ಸರ್.
ನೀವು ಭಾರಿ ಸಾಲ ತೊಗೊಂಡು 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 ಪ್ರಾಬ್ಲಮ್ನ ನೀವು ತಲೆ ಮೇಲೆ ಹಾಕೊಂಬಿಟ್ಟು ಈಗ ನಮ್ಮ ಹತ್ರ ಬಂದರೆ?
ಸರ್ ಅದೇ ಸರ್, ನಾನು ಏನು ಹೇಳ್ತಿದ್ದೀನಿ ಸರ್, ಸ್ವಲ್ಪ ಕಾಲಾವಕಾಶ ಕೊಡಿಸ್ರಿ ಕೊಡಿರಿ ಅಂತ ಹೇಳ್ತಾ ಇದೀವಿ ರೀ.
ಹ್ಞೂ
ಅವ್ರಿಗೇನು ಕಟ್ಟಲ್ಲ ಅಂತ ಹೇಳಿಲ್ಲ ಸರ್ ನಾವು.
ಹ್ಞೂ
ಆದರೆ ಇವರು ಸಡನ್ಲಿ ಟೈಮೇ ಕೊಡತ್ತಿಲ್ಲ ರೀ, ಕಟ್ಟಲೇಬೇಕಂತ ಕೂತ್ಕೊಂಡ್ಬಿಡ್ತಾರೆ ಸರ್. ಅದಕ್ಕೋಸ್ಕರ ನಿಮ್ಗೆ ಕಾಲ್ ಮಾಡಿದ್ವಿ ಸರ್. ನಾವು ಕಟ್ಟೋಕ್ಕಾಗಲ್ಲ, ನಮ್ದು ತಪ್ಪಿದೆ ಅಂತ ನಾ ಅದಕ್ಕೋಸ್ಕರ ಕಾಲ್ ಮಾಡಿಲ್ಲ ಸರ್ ನಾವು.
6:30 ಆಗಿದೆ ಇಷ್ಟೊತ್ತಿನ ಸಂಜೆ ಟೈಮ್ನಲ್ಲಿ ಯಾಕೆ ಬಂದರು ಮನೆ ಹತ್ರ ಅವರು?
ಅದೇ ಸರ್, ಇವತ್ತು ಬಂದಿದ್ದಾರೆ ಸರ್.
ಹ್ಞೂ ಆಯಿತು.
ಈಗ ಸರ್ ಸಂಜೆ ನಾವು
ಇವಾಗ ನೀವು ಇನ್ಶೂರೆನ್ಸ್ ಕಟ್ತಾ ಇದ್ದೀರಾ ಅವರಿಗೆ?
ಹಾಂ, ಇಲ್ಲ ಸರ್, ಅಸಲನ್ನೇ ಕಟ್ತಾ ಇದ್ದೀವಿ ಸರ್. ಈಗ ಹೋದ ವಾರನೂ ಕಟ್ಕೊಂಬಂದಿದ್ದು ಸರ್.
ಇನ್ಶೂರೆನ್ಸ್ ದುಡ್ಡು ಏನು ಕಟ್ತಾ ಇಲ್ವಾ ಬಾಂಡು?
ಇನ್ಸೂರೆನ್ಸ್ ಏನು ಇನ್ಸೂರೆನ್ಸ್ ಅಂದರೆ ಸರ್, ಲೋನಿಗೆ ಲೋನ್ ಕಟ್ತೀವಲ್ಲ ರೀ, ಅದ್ರೊಳಗೆ ಇನ್ಸೂರೆನ್ಸ್ ಮುರ್ಕೊಂಡಿವಿ ಸರ್.
ಎಷ್ಟು ಮುರ್ಕೋತಾರೆ? ಅದ್ರ ಬಾಂಡ್ ಕೊಟ್ಟಿದ್ದಾರಾ ನಿಮಗೆ?
ಹಾಂ ಸರ್, ಬಾಂಡ್ ಏನು ಕೊಟ್ಟಿಲ್ಲ ಸರ್.
ಮತ್ತೆ ಮುರ್ಕೊಂಬಿಟ್ಟು ಇಟ್ಕೊಂಬಿಟ್ರೆ ಬೇಕಲ್ವ ನಿಮಗೆ ಬಾಂಡ್ ಅದು?
ಅದೇ ಗ್ರಾಮೀಣ ಕೂಟ ಸರ್ ಇದು. ಅದೇ ಗ್ರಾಮೀಣ ಕೂಟ ಸರ್, ಇದು ಗ್ರಾಮೀಣ ಕೂಟ ಸಂಘ ಸರ್.
ಹ್ಞೂ ಆಗಲಿ ಹೋಗ್ಲಿ.
ಹಾಂ ರೀ ಸರ್.
ನೀವು ಇನ್ಮೇಲಿಂದ ಹೇಳಿ ಅವ್ರನ್ನ ಬ್ಯಾಂಕಿಗೆ ದುಡ್ಡು ಹಾಕ್ತೀನಿ ಅಂತ ಹೇಳಿ, ಮನೆ ಹತ್ರ ಬರೋಂಗಿಲ್ಲ, ಬ್ಯಾಂಕಿಗೆ ದುಡ್ಡು ಹಾಕ್ತೀನಿ ಅಂತ ಹೇಳಿ.
ನಾವು ಈಗ ಸರ್, ನಾವು ಈ ವಾರನೇ ತಪ್ಸಿರೋದು ರೀ ಸರ್. ಹೋದ ವಾರದಿಂದ ಕಟ್ಕೊಂಡೇ ಬಂದಿದ್ದೀವಿ ಸರ್.
ಹ್ಞೂ
ಇದೇ ಸರ್ ಟೈಮ್ ಆಗೋಯ್ತು ರೀ ಸರ್. ನಾವು ಅದು ಕಾಲಾವಕಾಶ ಕೊಡಿರಿ ಒಂದು ಸ್ವಲ್ಪ, ನಮ್ಮ ಅಜ್ಜಿಗೂ ಒಂದು ಸ್ವಲ್ಪ ಹುಷಾರಿಲ್ಲ ರೀ ಸರ್. ಅದು ಹಾಸ್ಪೆಟ್ಲಿಗೆ ಅದೆಲ್ಲ ಕರ್ಕೊಂಡು ಹೋಗ್ಬೇಕಿತ್ತು ರೀ.
ಹ್ಞೂ
ಅದಕ್ಕೋಸ್ಕರ ಒಂದು ಸ್ವಲ್ಪ ದಿನ ಟೈಮ್ ಕೊಡಿರಿ, ಬೇಕಾದ್ರೆ ನಿಮ್ಮದೆಲ್ಲ ನಾವು ಕ್ಲಿಯರ್ ಮಾಡ್ತೀವಿ ಅಂತಂದ್ರೆ ಇಲ್ಲ, ಬೇಕೇ ಬೇಕು, ಇವತ್ತು ಕಟ್ಟಲೇಬೇಕು ಅಂತ.
ಹ್ಞೂ ಏನು ಅವ್ರ ಹೆಸರೇನು?
ಹಾಂ ಸರ್. ಸರ್, ಆ ಸಂಘದ ಹೆಸರು ಹೌದು ಸರ್, ಒಬ್ಬೊಬ್ರು ಒಬ್ಬೊಬ್ರು ಚೇಂಜ್ ಆಗಿ ಬರ್ತಾರೆ ಸರ್. ಆದರೆ ಗ್ರಾಮ ಕೊಡ್ತಾರೆ.
ಅವ್ರ ಫೋಟೋ ಹೊಡ್ಕೊಂಡಿದ್ದೀರಾ? ಅವ್ರ ಫೋಟೋ ಹೊಡ್ಕೊಂಡಿದ್ದೀರಾ?
ಇಲ್ಲ ಸರ್, ಇಲ್ಲ ಸರ್, ಫೋಟೋ ಹೊಡ್ಕೊಂಡಿಲ್ಲ.
ಇನ್ನೊಂದ್ಸಲ ಫೋಟೋ ಹೊಡ್ಕಳ್ಸಿ ನನಗೆ. ಸಾಯಂಕಾಲ ಟೈಮ್ ಯಾಕೆ ಹೆಣ್ಮಕ್ಳಿರೋ ಮನೆಗೆ ಬರ್ತಾ ಇದ್ದಾನೆ ಕೇಳ್ತೀನಿ ಅವ್ನಿಗೆ, ದುಡ್ಡು ಕಲೆಕ್ಟ್ ಮಾಡೋಕ್ಕೆ.
ಹಾಂ ಹಾಂ ಸರ್.
ಬ್ಯಾಂಕ್ ಅಕೌಂಟ್ ನಂಬರ್ ಕೊಡಲಿ, ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿ.
ಹಾಂ ಸರ್.
ಅಕೌಂಟ್ ಇಲ್ಲ ಅಂತ ಅಂದಮೇಲೆ ಕಟ್ಟಲ್ಲ ಅಂತ ಹೇಳಿ.
ಹಾಂ ಸರ್. ಸರ್, ನಾವು ಇಷ್ಟು ದಿನ ಬೇರೆಯವ್ರಿಗೆ ಇಲ್ಲ ಅಂದರೂ ಕಟ್ಟಿದ್ದೀವಿ.
ಹಾಂ
ಬೇಕಾದ್ರೆ ಅವ್ರು ಇಲ್ಲ ಅಂತ ಹೇಳ್ಬಿಡ್ರಿ ಸರ್.
ಹ್ಞೂ
ಬೇರೆಯವ್ರಿಗೆ ಪ್ರಾಬ್ಲಮ್ ಇದ್ದಾಗೂ ನಾವು ಎಲ್ಪ್ ಮಾಡಿದ್ದೀವಿ ಸರ್.
ಹ್ಞೂ
ಮತ್ತು ನಾವು ಎಷ್ಟೋ ಸಲ ಈಗ ಈ ಥರ ಪ್ರಾಬ್ಲಮಿಗೆ ಮುಂಚೆ ಸರ್ ಒಬ್ರು ಸಾಲನೇ ನೆಟ್ಟಗೆ ಕಟ್ತಿರ್ಲಿಲ್ಲ ಸರ್.
ಹ್ಞೂ
ಅವ್ರದ್ದು 800 ರೂಪಾಯಿ ವಾರ ಕಟ್ತಿದ್ರು ರೀ.
ಹ್ಞೂ
ಅವ್ರದ್ದೇ ನಾನು ಎಷ್ಟೋ ಸಲ ನಾನೇ ಹಾಕಿದ್ದೀನಿ ಸರ್. ನಾವು ಇನ್ನೂವರೆಗೂ ನಾನು ದುಡ್ಡು ಇಸ್ಕೊತೀನಿ ರೀ.
ಅವ್ರದ್ದು ನೀವೇ ಕಟ್ತಾ ಇದ್ದೀರಾ?
ಹಾಂ
ಅಲ್ಲ, ಅವ್ರದಕ್ಕೆ ನೀವೇ ದುಡ್ಡು ಕಟ್ತಾ ಇದ್ದೀರಾ?
ಸರ್, ಅದೇ ಹೇಳ್ತೇನೆ ಸರ್. ಏನಂದ್ರೆ ನಾವು ನಮ್ಮದು ಕೆಲಸ ಬಿಟ್ಟು ಕುಂದಿರ್ಬೇಕಲ್ಲ ಸರ್. ಅದಕ್ಕೋಸ್ಕರ ಏನು ಮಾಡ್ತಿದ್ದೀವಿ ರೀ, ನಮ್ಮ ಕಡೆ ಇದ್ದಾಗ ಕೊಟ್ಬಿಡ್ತಿದ್ವಿ ಸರ್, ಅವ್ರಿಗೆ ಅಕೌಂಟಿಗೆ ಹಾಕ್ಬಿಡ್ತಿದ್ದೀವಿ ರೀ.
ಹ್ಞೂ
ಅವರು ಅವ್ರಿಗೂ ಅಮ್ಮಗೆ ಪ್ರಾಬ್ಲಮ್ ಇದೆ ಸರ್. ಅಂದರೆ ಒಬ್ಬರೇ ಇರ್ತಾರೆ, ಅವ್ರ ಕೆಲ್ಸದ ಪ್ರಾಬ್ಲಮ್ ಇದ್ದಾಗ ಅವ್ರೂ ನಮ್ಮ ಥರನೇ ಒಂದೊಂದು ಟೈಮ್ ದುಡ್ಡು ಕೊಟ್ಟು ಹೋಗ್ತಾ ಇರಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಎಷ್ಟೋ ಸಲ ಕುತ್ಕೊ ಇಲ್ಲ, ನೀವು ಅವ್ರು ಕಟ್ಟೋವರೆಗೂ ಇಡೀ ದಿನ ಕುಂದಿರಬೇಕು, ಇಲ್ಲಾಂದ್ರೆ ನಾವು ಕಟ್ಟೋ ಮಟ್ಟ ಹೋಗಲ್ಲ ಅಂತಿದ್ದರು. ಅದಕ್ಕೆ ಏನು ಮಾಡ್ತೀವಿ ಸರ್?
ಯಾವಾಗ? ಈಗ?
ಈಗಲ್ಲ ಸರ್, ಅದು ಹಿಂದೆ ಒಂದು ತಿಂಗ್ಳದ ಹಿಂದೆ ಸರ್.
ಆವಾಗ? ಹ್ಞೂ ಹ್ಞೂ
ನಾವು ಈಗ ಅವತ್ತು ನಾವು ರೊಕ್ಕ ಕೊಟ್ಟಿದ್ದು ಇನ್ನೂವರೆಗೂ ನಮ್ಗೆ ಇಸುದು ಕೊಟ್ಟಿಲ್ಲ ಸರ್ ಅವರು.
ಹ್ಞೂ ಹ್ಞೂ ನೀವು ಕಟ್ಟೋದಕ್ಕೆ ಎಲ್ಲ ಬಿಲ್ಲು ಇಟ್ಕೊಳ್ಳಿ ನೀವು.
ಹಾಂ ರೀ. ನಾವು ನೋಡಿ ಸರ್, ಇವತ್ತು ನಂದು ನಾವು ಇವತ್ತನ್ನು ತಪ್ಸಿದ್ದೀವಿ ಅಂತೇಳಿ ನಮ್ಮ ಮನೆ ಹತ್ರ ಬಂದೀವಿ ಸರ್.
ಹ್ಞೂ
ಆಯಮ್ಮ ಎಷ್ಟು ಸಲ ಲೋನ್ ಕಟ್ಟದೇನೆ 2-3 ವಾರ ಕಟ್ಟದೇನೆ ಓಡೋಗಿದ್ರು ಅವ್ರು ಬಾಗ್ಲು ಹಾಕೊಂಡು ಹೋದರು, ಒಂದಿನ ಅವ್ರ ಮನೆ ಬಾಗ್ಲಿಗೆ ಹೋಗಿಲ್ಲ.
ಹ್ಞೂ
ಹಾಂ ರೀ. ಈಗ ನೋಡಿದ್ರೆ ಸರ ಸಡನ್ಲಿ ಬಂದೆ. ಈಗ ನಮ್ಮದು ಪ್ರಾಬ್ಲಮ್ ಸರ್, ಅಷ್ಟೆಲ್ಲ ಕಟ್ಟಿದ್ದೀವಿ ಸರ್. ಅವ್ರು ಕಟ್ಟಿಲ್ಲ ಅಂತ ಹೇಳ್ಬಿಡ್ರಿ ಸರ್. ನಾವು ಅವ್ರು ಏನು ಶಿಕ್ಷೆ ಕೊಡ್ತಾರೆ ನಾವು ಅನ್ಭವ್ಸ್ತೀವಿ ಸರ್. ಅಷ್ಟು ಈ ಥರ ನಮ್ಮ ಪ್ರಾಬ್ಲಮ್ ಇವತ್ತು ಬಂದಿದೆ ಅಂತೇಳಿ ನಮ್ಗೆ ಹೆಲ್ಪ್ ಮಾಡ್ತಾಯಿಲ್ಲ ಸರ್.
ಹ್ಞೂ ಹ್ಞೂ ಆಯಿತು, ಅಡ್ಜಸ್ಟ್ ಅವ್ರಿಗೆ ಹೇಳಿ ಎಲ್ಲ ದುಡ್ಡಿಗೂ ಅಕೌಂಟ್ ಕೊಡೋಕೆ ಹೇಳಿ.
ಆಯ್ತು ತಗೊಳ್ಳಿ ಒಂದಿನ.
ನಿಮಗೆ ಇನ್ಶೂರೆನ್ಸ್ ಏನಿದೆ, ಬಾಂಡ್ ಏನಿದೆ, ಇಲ್ಲ ನಾನು ಬ್ಯಾಂಕಿಗೆ ಕಟ್ತೀನಿ ಅಂತ ಹೇಳಿ ಇನ್ಮೇಲೆ. ಅಲ್ಲ, ನೀವು ಮತ್ತೆ ಮತ್ತೆ ಹೋಗಿ ಅವ್ರ ಹತ್ರ ಸಾಲ ತಗೊಳ್ಳೋದ್ರಿಂದ ಇನ್ನೇನಾಗತ್ತಮ್ಮ?
ಸರ್ ಸರ ನಾವು ತೊಗೊಂಡಿದ್ದಿರಲಿಲ್ಲ ಸರ್, ಯಾಕಂದ್ರೆ ಪ್ರಾಡಕ್ಟ್ ಸಂಬಂಧ ತೊಗೊಂಡಿದ್ದೆ ಸರ್. ಆದರೆ ಸಡನ್ಲಿ ನಾವು ಎಲ್ಲರದು ಹಾಕಿ ಹಾಕಿ ಕಟ್ಟಿದ್ದಕ್ಕೆ ಈ ಥರ ಆಗಿರೋದು ರೀ ಸರ್.
ಹಾಂ,
ಇಲ್ಲಾಂದರೆ ನಮಗೆ ಸಾಲ ಅನ್ನೋದೇ ಗೊತ್ತಿರಲಿಲ್ಲ ಸರ್.
ಆಯಿತು, ಎಕ್ಸ್ಕ್ಯೂಸ್, ಅವ್ರು ಬಂದರೆ ನಂಗೆ ಒಂದು ಫೋಟೋ ಹೊಡ್ಕೊಳ್ಳಿ, ಇಲ್ಲ ಒಂದು ವೀಡಿಯೋ ಮಾಡಿ ನನಗೆ ಕಳಿಸಿ.
ಹಾಂ ಹಾಂ ಸರ್, ಅದು ನಮ್ಮ ಇವರು ನಮ್ಮ ತಾಯವ್ರು ವಿಡಿಯೋ ಮಾಡ್ಕೊಳ್ತಾ ಇದ್ರು ಸರ್.
ಹಾಂ
ನೀವು ಏಕೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀರಾ ಅಂತಂದು ಅವ್ರು ಹೆದರ್ಕೊಂಡು ಇಟ್ಟುಬಿಟ್ರು ಸರ್.
ಹಾಂ,
ನಾವು ನಮಗೂ ಇಷ್ಟ ಇಲ್ಲ ಸರ್ ಅವ್ರು ವಿಡಿಯೋ ಮಾಡಿ ಪಬ್ಲಿಷ್ ಮಾಡೋಕೆ. ಅದು ಏನು ಮಾಡೋದು ಸರ್, ಟೈಮಿಗೆ ಅವ್ರು ಟೈಮ್ ಕೊಡ್ತಾಯಿಲ್ಲ. ಬೇರೆಯವ್ರು ಸಂಘ ಕಟ್ಟಿಲ್ಲ ಅಂದರೆ ನಮ್ಮ ಕಡೆ ಇಸ್ಕೊಳ್ತಾರೆ ಸರ್.
ಆಯಿತು, ಒಳ್ಳೇದೇ ಆಯಿತು.
ಆದರೆ ನಮ್ಗೆ ಮಾತ್ರ ಟೈಮ್ ಕೊಡ್ತಾರೆ.
ಯಾರೇ ಬಂದರೂ ವೀಡಿಯೋ ಮಾಡ್ಕೋಬೇಕು, ಯಾರೇ ಬಂದರೂ ವೀಡಿಯೋ ಮಾಡ್ಕೊಳ್ಳಿ.
ಹಾಂ ಹಾಂ ಸರ್.
ನಿಮ್ಮ ಸಾಕ್ಷಿಗೆ ಬೇಕಲ್ವಾ?
ಸರ್ ಅವರು ಹಾಂ ರೀ.
ನಾವು ವಿಡಿಯೋ ಮಾಡಿದ್ದಕ್ಕೆ, ನಾನು ಮಾತಾಡಿದ್ದಕ್ಕೆ ತಾನೇ ಇಲ್ಲಿ ಎದ್ರುಕೊಂಡು ಹೋಗಿದ್ದು. ನಾವು ವಿಡಿಯೋ ಮಾಡಿ ಅಂತ ಅನೌನ್ಸ್ ಮಾಡಿದ್ದೆ, ಮಾಡ್ತಾ ಇದ್ದೀನಿ ಎಲ್ಲ ವಿಡಿಯೋದಲ್ಲೂ ಕೂಡ.
ಹಾಂ ಸರ್, ಏನಾಯ್ತು ಅಂದರೆ ಸರ್, ಈಗ ನಮ್ಮ ಅಜ್ಜಿಯವರು ವಯಸ್ಸಾದವ್ರು ಸರ್, ದುಡಿಯೋದೇ ನಾನು ಒಬ್ಬಳೇ ಸರ್.
ಹ್ಞೂ
ನಮಗೂ ತಂದೆ ತಾಯಿ ಇಲ್ಲ ಸರ್. ಮತ್ತು ನಮ್ಗೆ ಸಡನ್ಲಿ ಯಾರು ದುಡ್ಡು ಕೊಡ್ತಾರೆ ಸರ್? ಅದಕ್ಕೋಸ್ಕರ ನಾವು ಲೋನ್ ತೆಗ್ಸಿದ್ದು ಸರ್.
ಹ್ಞೂ
ಅದೇನಾಯ್ತು ಅಂದರೆ ಆ ಲೋನ್ ತೆಗ್ಸಿದ್ದೆ ನಮ್ಗೆ ಮುಳ್ಳಾಗೋಯ್ತು ಸರ್. ಎಲ್ಲರ ಕಡೆಯೂ ಈಗ ಗ್ರೂಪಲ್ಲಿ ಅಂದರೆ ಯಾರೇ ಕಟ್ಟಲಿಲ್ಲ ಅಂದರೆ ಹಾಕಿ ಹಾಕಿ ಕಟ್ಟೇ ಈ ಲೋನ್ ಆಗಿರೋದು ಸರ್ ನಮಗೆ.
ಆಯ್ತು. ಹ್ಞೂ ಹ್ಞೂ ಬೇಡ, ನಿಮ್ದು ಮಾತ್ರ ನೀವು ನೋಡ್ಕೊಳ್ಳಿ.
ಹಾಂ ಸರ್. ಆದರೆ ಏನು ಮಾಡೋದು ಸರ್, ಈಗ ಎಲ್ಲ ಕಡೆ ಸಿಕ್ಕಾಕೊಂಡೆ ಸರ್.
ನಿಮ್ಮ
2 ಲಕ್ಷವರೆಗೂ ನಾವು ಲೋನ್ ಕಟ್ಟಿ ದುಡ್ಡೇ ಬಂದಿಲ್ಲ ಸರ್. ಸಡನ್ಲಿ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ ಸರ್.
ಹ್ಞೂ
ಆದರೆ ಈಗ ಏನು ಮಾಡೋದು ಸರ್? ಸಡನ್ಲಿ ನನಗೀಗ ಒಮ್ಮೆಲ್ಕೆ ಕಟ್ಟಂದರೆ ಆಗಲ್ಲ ಸರ್. ಅದಕ್ಕೋಸ್ಕರ ಟೈಮ್ ಕೇಳ್ತಾ ಇದ್ದೀನಿ. ಹೇಗಾರು ಮಾಡಿ ಅವ್ರಿಗೂ ನಾವು ಮೋಸ ಮಾಡೋದಿಲ್ಲ ಸರ್.
ಆಯ್ತು
ಕೊಟ್ಟಿದ್ದಾರೆ ಟೈಮಿಗೆ ತಿರುಗಿಸ್ಬೇಕು, ತಿರ್ಗಿಸಿ ಕೊಡ್ತೀವಿ ಸರ್.
ಆಯ್ತು ಆಯ್ತು, ಅವ್ರಿಗೆ ಹೇಳಿ ತಿಂಗ್ಳಿಗೊಂದ್ಸಲ ಕಟ್ತೀನಿ ಅಂತ ಹೇಳಿ. ವಾರ ವಾರ ಕಟ್ಟೋಕ್ಕಾಗಲ್ಲ, ತಿಂಗ್ಳಿಗೊಂದ್ಸಲ ಕಟ್ತೀನಿ, ಅಕೌಂಟ್ಗೆ ಹಾಕ್ತೀನಿ, ಅಕೌಂಟ್ ನಂಬರ್ ಕೊಡು ಅಂತ ಹೇಳಿ ಅಷ್ಟೇ ಹೇಳಿ.
ಹ್ಞೂ. ಹಾಂ ಸರ್, ಅದಕ್ಕೋಸ್ಕರ ಟೈಮ್ ಕೇಳೋದಕ್ಕೆ ಈಗ ಬೇಕು, ಈಗ ಕೊಡಲಿಲ್ಲ ಅಂದರೆ ನಾವು ಹೋಗೋದೇ ಇಲ್ಲ ಅನ್ನೋ ಥರ ಮಾತು.
ವಿಡಿಯೋ ಮಾಡಿ, ವಿಡಿಯೋ ಮಾಡ್ಕೊಂಡು ಕಳಿಸಿ ನನಗೆ, ಇಲ್ಲ ಫೋಟೋ ಹೊಡೆದು ಕಳಿಸಿ ನನಗೆ ಒಂದು.
ಹಾಂ. ಹಾಂ, ಓಕೆ ಸರ್. ಸರ್, ಅವ್ರು ಏನಂತ ಮಾತಾಡಿ ಸರ್, ನಾವು ಸಾಯಂಕಾಲ ಬನ್ನಿ ಅಂತ ಹೇಳಿದ್ದೀವಂತೆ ಸರ್.
ಹ್ಞೂ ಹ್ಞೂ ಹೌದು, ನೀವೇ ಬರೋಕ್ಕೆ ಹೇಳಿದ್ರಂತೆ.
ಸರ್, ನಾವು ಹೇಳೇ ಇಲ್ಲ ಸರ್, ಅವರೇ ಸಡನ್ಲಿ ಬಂದಿದ್ದಾರೆ ಸರ್.
ಆಯ್ತು, ಈಗ ಒಂದು ಫೋಟೋ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ, ನಾನು ಕಳಿಸಿ ಅದು.
ಹಾಂ, ಓಕೆ ಸರ್.
ಹ್ಞೂ ಕಳಿಸಿ.
ಸರ್, ಒಂದು ವಿಡಿಯೋ ಅಂತೂ ಮಾಡಿಲ್ಲ ಸರ್, ಅವ್ರು ಮಾಡೋಕ್ಕೆ ಬಿಟ್ಟಿಲ್ಲ ಸರ್ ವಿಡಿಯೋನ ಸರ್.
ಯಾಕೆ ಬಿಟ್ಟಿಲ್ಲ? ಹಿಡ್ಕೊಂಡ್ರಾ?
ಹಾಂ ಸರ್.
ಫೋನ್ ಕಿತ್ಕೊಂಡ್ರಾ?
ಹಾಂ ಸರ್, ಅದೇ ಸರ್, ಅವ್ರು ಯಾಕೆ ಹೆದರ್ಕೋಬೇಕಂತ ಅಂತಾರೆ.
ಹ್ಞೂ, ಮತ್ತೆ ಅವ್ರು ತಪ್ಪು ಮಾಡಿದ್ದಕ್ಕೆ ಹೆದರ್ಕೋತಾ ಇರೋದು, ಅದಕ್ಕೆ ಹೇಳಿದ್ದು. ಇನ್ಮೇಲೆ ಮನೆ ಹತ್ರ ಬರಬೇಡಿ.
ಈಗ ಅಲ್ಲ ಸರ್, ನಾವು ಅಟ್ಲೀಸ್ಟ್ ಸರ್ ಒಳಗಡೆಯಾರು ಬಂದು ಮಾತಾಡಂದ್ರು ಒಳಗಡೆನೂ ಬಂದಿಲ್ಲ ಸರ್. ಆದರೆ ರೋಡಲ್ಲಿ ಮರಾದ್ರೆ ದುಡ್ಡು ಬರುತ್ತಾ ಏನು ಸರ್?
ಅದಕ್ಕೆ ವಿಡಿಯೋ ಮಾಡಿ, ಅದಕ್ಕೆ ವಿಡಿಯೋ ಮಾಡಿ. ಆಚೆ ನಿಂತ್ಕೊಂತಾನೆ ಅವ್ನು ಮಾತಾಡೋದು, ಮರ್ಯಾದೆ ತೆಗಿಬೇಕು ಅಂತ ತಾನೆ ಅವ್ನು ಮಾತಾಡೋದು. ಅದಕ್ಕೆ ವಿಡಿಯೋ ಮಾಡಿ ನಾನು ಕಳಿಸಿ ಅದನ್ನು.
ಹಾಂ. ಹಾಂ, okay okay sir.
ಹ್ಞೂ ಹ್ಞೂ
Sir, thanks sir, ನಿಮ್ಮಿಂದ ನಮ್ಗೊಂದು ಎಲ್ಪ್ ಆಯಿತು ಸರ್.
ಇರಲಿಮ್ಮ, ನಿಮ್ಮ ಹೆಸರೇನು?
ಅದೇ ಮನೆ ಹೇಳಿದ್ನಲ್ಲ ಸರ್, ಗಾಯತ್ರಿ ಅಂತ ಸರ್, ಮನೆಗೆ ಕಾಲ್ ಮಾಡ್ತೀನಿ ಸರ್.
ಗಾಯತ್ರಿ. ಯಾವ ಊರು ನಿಮ್ಮದು?
ಹುಬ್ಬಳ್ಳಿ ಸರ್.
ಹುಬ್ಳಿ. ಗಾಯತ್ರಿ, ಸರಿಮ್ಮ, ಆಯ್ತು
ಹಾಂ ಸರ್, ಯಾಕಂದ್ರೆ ಪ್ರಾಬ್ಲಮ್ ಆಗಿದೆ ಸರ್ ಇದರಿಂದ ಸರ್. ನಮ್ಗೆ ಟೈಮ್ ಕೊಟ್ರಂದರೆ ನಾವೆಲ್ಲ.
ಆಯ್ತು. ಏನಾದ್ರು ತೊಂದರೆ ಕೊಟ್ಟರೆ ನಂಗೊಂದು ಫೋನ್ ಮಾಡಿಮ್ಮ. ಹ್ಞೂ ಹ್ಞೂ ಹ್ಞೂ.
ಹಾಂ, ಓಕೆ ಓಕೆ ಸರ್. ಹ್ಞೂ.